ಹಲವು ಮಾತೇನು ನೀನೊಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ತಮ್ಮೆಲ್ಲರಲ್ಲಿ ನನ್ನ ಭಕ್ತಿಯ ಪ್ರಣಾಮಗಳು. ಯಾವುದೇ ಒಂದು ವಿದ್ಯೆ, ಆ ವಿದ್ಯೆಯನ್ನು ಗ್ರಹಿಸಿ ಆ ವಿದ್ಯೆಯನ್ನು ಶೇಖರಣೆ ಮಾಡಿಕೊಂಡಿರುವಂತಹ ವ್ಯಕ್ತಿಯ ಹಿಂದೆ ಮೊದಲಿಗೆ ಇಲ್ಲಿ ನಡೆಯುವ ಘಟನಾವಳಿಗಳು ಆ ವಿದ್ಯೆಯಿಂದ ಇರ್ತಾವೆ. ಆ ಘಟನೆಗಳು, ಆ ವಸ್ತುಗಳು ಇರದೇ ಇದ್ದರೆ ಅವುಗಳನ್ನು, ಅವುಗಳ ಚಲನೆಯನ್ನು, ಅವುಗಳನ್ನು ಶೇಖರಣೆ ಮಾಡಿಕೊಳ್ಳಲಿಕ್ಕೆ ಆಗೋದಿಲ್ಲ. ಪಂಚಮಹಾಭೂತಗಳಿಂದ ಕೂಡಿದ ಈ ಜಗತ್ತು ಮೊದಲು ಚಲನಶೀಲ ಇದೆ. ಆದರೆ ಬರೀ ಜಗತ್ತಂದ ಇದ್ದು ಅದು ಚಲನಶೀಲ ಇದ್ದಿತ್ತು ಅಂದ್ರೆ ಅಷ್ಟು ಸ್ವಾರಸ್ಯಕರ ಇರ್ತಾ ಇದ್ದಿಲ್ಲ. ಅದರ ಜೊತೆಗೆ ಮನುಷ್ಯ, ಮನುಷ್ಯನಿಗೊಂದು ಮನಸ್ಸು, ಮನಸ್ಸು ಮನುಷ್ಯನ ಹತ್ರ ಇರದೇ ಹೋಗಿದ್ರೆ ಈ ವಿದ್ಯೆಗಳ ಅವಶ್ಯಕತೆಯೇ ಇರ್ತಾ ಇದ್ದಿಲ್ಲ. ವಿದ್ಯೆಗಳು ಕೂಡ ಉಪಯುಕ್ತ ಆಗ್ತಾ ಇದ್ದಿಲ್ಲ. ಯಾವಾಗ ಮನಸ್ಸು ಈ ಘಟನೆಗಳಿಂದ, ಈ ನಡೆಯುವಂಥ ಕೆಲವು ಪ್ರಸಂಗಗಳಿಂದ ಯಾವಾಗ ಪ್ರಚೋದನೆಗೊಳ್ಳುತ್ತೋ ಆವಾಗ ಅವುಗಳನ್ನು ಸೆರೆ ಹಿಡಿಯುವಂತಹ ಒಂದು ಸುವರ್ಣ ಅವಕಾಶ ಬರ್ತದೆ. ಋಷಿಮುನಿಗಳು ಈ ಜಗತ್ತಿನ ಆದಿಯಲ್ಲಿ ಇಂಥದೊಂದು ಚಲನೆಯನ್ನು, ಅಂದ್ರೆ ಈ ಜಗತ್ತಿನ ಈ ಗ್ರಹಾದಿಗಳು, ಈ ಇವುಗಳ ಚಲನೆ ಮತ್ತು ಇವುಗಳ ಚಲನೆಯಿಂದ ಉಂಟಾಗತಕ್ಕಂಥ ಒಂದಿಷ್ಟು ತರಂಗಗಳು, ಅವು ಒಬ್ಬ ವ್ಯಕ್ತಿಯ ಮೇಲೆ ಹೇಗೆ ಪರಿಣಾಮ ಬೀರ್ತದೆ, ಹೇಗೆ ಅದರಿಂದ ಸುಖ ದುಃಖ ಉತ್ಪತ್ತಿ ಆಗ್ತದೆ, ಹೇಗೆ ಅದರಿಂದ ಆಕರ್ಷಣೆ ಅಪಕರ್ಷಣೆ ಉಂಟಾಗ್ತದೆ, ಇಂಥವೆಲ್ಲವನ್ನು ಬಹಳ ಸೂಕ್ಷ್ಮವಾಗಿ ಅವರು ದಾಖಲಿಸಿದ್ದಾರೆ. ಋಷಿಗಳು ಮೂಲ ವಿಜ್ಞಾನಿಗಳು, ಜ್ಯೋತಿಷ್ಯದ ಮೂಲ ವಿಜ್ಞಾನಿಗಳು. ಅವರು ಮನುಷ್ಯನಿಗೆ ಸುಖ ದುಃಖಗಳು ಯಾಕೆ ಉಂಟಾಗಕಚ್ಚಾವ, ಯಾಕೆ ಈ ಪ್ರಚೋದನೆಗಳು ಉಂಟಾಗ್ತವ ಅನ್ನುವುದನ್ನೇ ಮೂಲ ಗುರಿಯಾಗಿಟ್ಟುಕೊಂಡು ನಡೆಸಿರುವ ಸಂಶೋಧನೆಯಲ್ಲಿ ಕಂಡುಬಂದಂಥದ್ದು ಈ ಗ್ರಹಗತಿಗಳ ಚಲನೆ. ಗ್ರಹಗತಿಗಳ ಚಲನೆಯಿಂದ ಇಷ್ಟು ಪರಿಣಾಮ ಉಂಟಾಗ್ತದೆ ಅನ್ನೋದಾದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಇದರ ಒಂದು ಗುರುತ್ವಾಕರ್ಷಣೆಗೆ, ಇವುಗಳ ಒಂದು ಪ್ರಚೋದನೆಗೆ ಒಳಗಾಗ್ತಾನೆ, ಇವುಗಳ ಒಂದು ಸೆಳೆತಕ್ಕೆ ಆತ ಅಧೀನನಾಗ್ತಾನೆ ಅನ್ನೋದಾಗಿತ್ತು ಅಂದ್ರೆ ಅದರ ಬಗ್ಗೆ ಜನರಿಗೆ ಯಾಕೆ ತಿಳಿಸಬಾರದು, ಇದು ಒಂದು ಸಂಶೋಧನೆ ಯಾಕೆ ಮಾಡಬಾರದು ಅಂತ ಹಿಂದಿನ ಋಷಿಗಳು ಅವರು ಪ್ರಯತ್ನಪಟ್ಟು ಈ ಗ್ರಹಗತಿಗಳ ಚಲನೆ ಎಲ್ಲವನ್ನ ಮಾಡಿದ್ದಾರೆ. ಇದು ಅದರ ನಿಖರವಾದ ಅವುಗಳ ಚಲನೆಯಿಂದ ಉಂಟಾಗ್ತಕ್ಕಂಥ ಭೂಲೋಕದಲ್ಲಿನ ಮನುಷ್ಯ ಜೀವಿಗಳ ಮೇಲೆ ಉಂಟಾಗುವ ಕೆಲವು ತರಂಗಗಳು, ಆ ತರಂಗಗಳು ಉಂಟು ಮಾಡುವ ಪರಿಣಾಮಗಳು, ಆ ಪರಿಣಾಮಗಳಿಂದಾಗುವ ಸುಖ ದುಃಖ ಲಾಭ ನಷ್ಟಗಳು, ಇವು ಎಲ್ಲವನ್ನು ಕೂಡ ಅವರು ದಾಖಲಿಸಿದ್ದಾರೆ. ಆ ಕಾರಣಕ್ಕಾಗಿ ಒಂದು ಈ ಪಂಚಾಂಗ ಮತ್ತು ಪಂಚಾಂಗದ ಒಂದು ದಾಖಲಾತಿ ಮತ್ತು ಅವುಗಳನ್ನು ಸಾಹಿತ್ಯ ರೂಪಕ್ಕೆ ತಂದು ಕಟ್ಟಿಕೊಡುವಂಥ ಒಂದು ಪದ್ಧತಿ ಅವತ್ತಿನಿಂದ ಬೆಳೆದು ಬಂದಿದೆ. ಈಗಿನ ಪಂಚಾಂಗಕರ್ತರಿರ್ಬೋದು ಅಥವಾ ಅದನ್ನು ಅರಿತಿರುವ ಜ್ಯೋತಿಷಿಗಳಿರ್ಬೋದು, ಅವರೆಲ್ಲರೂ ಕೂಡ ಅವರಷ್ಟೇ ಪವಿತ್ರರು. ಯಾಕಂದ್ರೆ ಒಂದು ಮೂಲ ವಿಜ್ಞಾನವನ್ನು ಯಾರು ಕಂಡು ಅದನ್ನು ಅಭಿವೃದ್ಧಿಪಡಿಸಿದರೋ ಆ ಈ ಅಭಿವೃದ್ಧಿಪಡಿಸಿದ ಸಾಧನವನ್ನು ಹಿಡ್ಕೊಂಡು ಮೂಲ ವಿಜ್ಞಾನವನ್ನು ಕೂಡ ಇವರು ಕಾಣ್ತಾರೆ. ಅದಕ್ಕಾಗಿ ಇಂತಹ ಪಂಚಾಂಗಗಳು, ಇಂತಹ ಒಂದು ಸಾತ್ವಿಕ ಜ್ಯೋತಿಷಿಗಳು ನಮಗೆ ಸಿಗೋದು ಭಾಳ ಅಪರೂಪ. ಇಂಥ ವಿಜ್ಞಾನವನ್ನು ನಾವು ಸದುಪಯೋಗ ಮಾಡಿಕೋಬೇಕು. ಹಾಗೆ ನಾವು ರೂಢಿಗತ ಆಗಿರುವ ಈ ಲೋಕದಲ್ಲಿ ಪ್ರಚಲಿತ ಇರುವ ವಿಜ್ಞಾನವನ್ನು ನಾವು ಯಾವ ದೃಷ್ಟಿಯಿಂದ ಉಪಯೋಗ ಮಾಡ್ತೇವೋ ಅದೇ ರೀತಿ ಕೂಡ ಈ ವಿಜ್ಞಾನವನ್ನು ನಾವು ಉಪಯೋಗ ಮಾಡಬೇಕು. ಇದು ಒಂದು ವಿಜ್ಞಾನ. ಇದು ದೇಶ, ಭಾಷೆ, ನೆಲ, ಜಲಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ಎಲ್ಲವನ್ನ ಮೀರಿರುವಂಥದ್ದು. ಇದು ಮಾನವ ಕುಲಕ್ಕೆ ಸಂಬಂಧಪಟ್ಟಂತಹ ಒಂದು ವಿಜ್ಞಾನ. ಋಷಿಮುನಿಗಳು ಮಾನವ ಕುಲದ ಪ್ರತಿನಿಧಿಗಳು, ಮೂಲ ಪುರುಷರು. ಇಡೀ ಮನುಷ್ಯತೆ ಆ ಆ ಆ ಜನರಿಂದ, ಅಂದ್ರೆ ಆ ಋಷಿಮುನಿಗಳಿಂದ ಬೆಳೆದು ಬಂದ ಒಂದು ಸಂತತಿ. ಅದರಲ್ಲಿ ದೇಶ ಭಾಷೆಗಳಿಲ್ಲ. ಇಡೀ ಪ್ರಪಂಚದ ಎಲ್ಲ ದೇಶಗಳಲ್ಲಿರುವ ಜನ ಇವುಗಳೆಲ್ಲರನ್ನು ಪ್ರತಿನಿಧಿಸುವ, ಮೂಲದಲ್ಲಿ ಪ್ರತಿನಿಧಿಸುವಂಥವರು ಋಷಿಮುನಿಗಳು. ಅಂಥ ಋಷಿಮುನಿಗಳು ಈ ಜಗತ್ತಿಗೆ ಕೊಡಮಾಡಲ್ಪಟ್ಟಿರುವ ಒಂದು ಅದ್ಭುತವಾದ ಒಂದು ದೂರ ಜೀವನದ ಘಟನೆಗಳನ್ನು ಅರಿಯುವ, ಜೀವನವನ್ನು ಇನ್ನಷ್ಟು ಸರಳೀಕರಣಗೊಳಿಸಿ ನೋಡುವ ಒಂದು ಅಪರೂಪದ ಅವಕಾಶ ಆ ಪಂಚಾಂಗದಲ್ಲಿ ಇದೆ. ಅದನ್ನು ತಿಳಿಸಿಕೊಡುವಂಥ ಗುರುಗಳು ನಮ್ಮ ಅಮರೇಶ್ ಶಾಸ್ತ್ರಿಗಳಂತೂ ಅದು ಅವರ ಬಗ್ಗೆ ಏನು ಮಾತಾಡಿದರೂ ಕಡಿಮೆನೇ. ಅಷ್ಟು ದೊಡ್ಡವರು, ಅಷ್ಟು ಅದರ ಸೂಕ್ಷ್ಮತೆಗಳ ಆಳವನ್ನು ಅರಿತವರು. ಅಂಥವರು ತಮಗೆಲ್ಲ ಸಿಕ್ಕಿರೋದು ದೊಡ್ಡ ಪುಣ್ಯ.
ಮತ್ತು ಅವರು ನಿರ್ಮಾಣ ಅಥವಾ ಅವರು ಬರೆದಿರುವ ಪಂಚಾಂಗವೂ ಕೂಡ ಅಷ್ಟೇ ಪವಿತ್ರ, ಅಷ್ಟೇ ನಿಖರ, ಅಷ್ಟೇ ಅದು ವೈಜ್ಞಾನಿಕ ಪೂರ್ಣವಾದದ್ದು. ಅದರಲ್ಲಿ ಯಾವುದೇ ಮೂಢನಂಬಿಕೆ, ಕಂದಾಚಾರಗಳಿಗೆ ಅವಕಾಶ ಇಲ್ಲ. ಅಂಥವರು ಮೈಸೂರು ನಾಡಿನಲ್ಲಿ ಇದ್ದು ಇಲ್ಲೇ ಆ ಒಂದು ವಿಜ್ಞಾನವನ್ನು ಪಸರಿಸೋದು ನಮಗೆಲ್ಲ ಹೆಮ್ಮೆಯ ಸಂಗತಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು. ನಮಸ್ಕಾರ.